ತುಂಬ ಕಪ್ಪಗಿದ್ದೀರಾ, ಏನು ಹಾಕಿದ್ರು ನಿಮ್ಮ ಸ್ಕಿನ್ ಟೋನ್ ಚೇಂಜ್ ಆಗ್ತಿಲ್ವಾ, ನಿಮ್ಮ ಮುಖ ಎಲ್ಲ ಬೆಳಕಿದೆ, ಕತ್ತೆಲ್ಲ ಕಪ್ಪಗಿದೆಯಾ, ಯಾವ ಸೋಪ್ ಹಾಕಿದ್ರೂ ವರ್ಕ್ ಆಗ್ತಿಲ್ಲ, ಯಾವ ರೆಮಿಡಿ ಮಾಡಿದ್ರೂ ವರ್ಕ್ ಆಗ್ತಿಲ್ಲ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಕೊಡ್ತಿದ್ದಾರೆ. ಅಂಥ ಕಮೆಂಟ್ಸಲ್ಲಿ ಇವತ್ತು ನಾನು ಒಂದು ಅದ್ಭುತವಾದ ಒಂದು ಹೋಮ್ ಮೇಡ್ ಕ್ರೀಮ್ ತಂದಿದ್ದೀನಿ. ಈ ಕ್ರೀಮ್ನ ನೀವು ದಿನ ಬೆಳಗ್ಗೆ ಹಾಕಿದ್ರೆ ರಾತ್ರಿವರೆಗೂ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಹಾಕ್ಕೊಂಡು ಬಿಸಿಲಲ್ಲೂ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಇದು home made cream. Home made cream ಅಂದರೆ skin whitening cream. Skin whitening cream ಇದರಲ್ಲಿ ನಾನು ಏನೇನು ಬಳಸಿದ್ದೀನಿ ಅಂತ ನಿಮ್ಗೆ ಗೊತ್ತಾದರೆ ನೀವೇ ಹೇಳ್ಬಿಡ್ತೀರಾ ಇದು 1000% ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಅಂತ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದ್ರು, ಸಿಸ್ಟರ್ ನಾವು ಏನು ಮಾಡಿದ್ರು ಕಪ್ಪಗಿರೋರು ಬೆಳ್ಳಕ್ಕಾಗಲ್ಲ, ಯಾವ್ಯಾವ ಕ್ರೀಮು ಅಂತವ್ರಿಗೆ ಏನು ಹಾಕಿದ್ರು ನಾವು ಬೆಳ್ಳಕ್ಕೆ ಹಾಕ್ತಿಲ್ಲ ಅನ್ನೋರಿಗೆ. ಮತ್ತು ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಹೆಸರು ಮರ್ತೋಗಿದ್ದೀನಿ, ಅವ್ರ ಮಗುಗೆ ಯೂಸ್ ಮಾಡ್ಬೋದಾ ಅಂತ ಕೇಳಿದರು. ಧಾರಾಳವಾಗಿ 8 ವರ್ಷದ ಮಕ್ಕಳಿಂದ ಯೂಸ್ ಮಾಡಿ. ಗ್ಲಿಸರಿನ್ನ ಹಾಕಿದ್ದೀನಿ, ಸ್ಕಿಪ್ ಮಾಡಿ. ಗ್ಲಿಸರಿನ್ನ ಸ್ಕಿಪ್ ಮಾಡಿ, ರೋಸ್ ವಾಟರ್ ಹಾಕಿ, ಬಾದಾಮಿ ಹಾಲು ಹಾಕಿ, ಕೇಸರ್ ಹಾಕಿ, ಓಕೆನಾ. ಅಲೋವೆರಾ ಜೆಲ್ ಹಾಕೊಳ್ಳಿ. ಅಲೋವೆರಾ ಜೆಲ್ ಅಲರ್ಜಿ ಇರೋರು ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ. 8 ವರ್ಷದ ಮಕ್ಕಳಿಂದ ಹಾಕ್ಕೊಳ್ಬೋದು ಧಾರಾಳವಾಗಿ. 8, 10 ಹಾಕಿ ಏನಾಗಲ್ಲ. ಸ್ನಾನಕ್ಕೆ ಮುಂಚೆ ಇದನ್ನು ಮುಖಕ್ಕೆ ಹಚ್ಚಿ ಚೆನ್ನಾಗಿ ಬಾಡಿಗೆಲ್ಲ ಮಸಾಜ್ ಮಾಡಿ ಸ್ನಾನ ಮಾಡ್ಕೊಳ್ಳಿ. ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಇದೆ? ಬಾದಾಮಿ ಹಾಲಿದೆ, ಬಾದಾಮಿ ಯಾರಿಗೂ ಅಲರ್ಜಿ ಇರಲ್ಲ. ಮತ್ತು ರೋಸ್ ವಾಟ್ರ್ ಇದೆ, ಕೇಸರಿ ಬೇಕಾದರೆ ಕೇಸರಿಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಾನು ಹೇಳಿದ್ದೀನಿ ಯಾವ ರೀತಿ ಮಾಡೋದು ಪ್ಯಾಚ್ ಟೆಸ್ಟ್ ಅಂತ. ಒಂದು ಸಲ ಕ್ಲೋಸಪ್ಪಲ್ಲಿ ನೋಡಿಬಿಡಿ, ಎಷ್ಟು ಅದ್ಭುತವಾದ ಕಲರು. ಆಮೇಲೆ ಕೇಸರಿ ನಿಮಗೆ ಯಾವ ಕೇಸರಿ ನಾನು ಬಳಸಿದ್ದೀನಿ ಅನ್ನೋದು ಮತ್ತೆ ಇವತ್ತಿನ ವೀಡಿಯೋಲಿ ನಾನು ಶೋ ಮಾಡಿದ್ದೀನಿ, ಓಕೆನಾ. ಲಯನ್ಸ್ ಅವ್ರ ಕಂಪನಿದು ತುಂಬ ಚೆನ್ನಾಗಿದೆ. ನಿಮ್ಮ ಮನೇಲಿ ಇನ್ನೂ ಚೆನ್ನಾಗಿರೋ ಕೇಸರಿ ಇದೆ, ಅದೇ ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಇದು ಎಷ್ಟೇ ಕಪ್ಪಗಿರೋರು ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ವಾರದಲ್ಲಿ ರಿಸಲ್ಟ್ ಗ್ಯಾರಂಟಿ ಪಕ್ಕ. ನೋಡಿ ಕಲರ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ಹಚ್ಕೊಂಡು ಸ್ನಾನ ಮಾಡಿ. ನಾವು ವರ್ಕ್ ಹೋಗ್ತಿದ್ದೀವಿ ಹೇಮಾ, ಇದನ್ನು ಹಚ್ಕೊಂಡು ಇರೋಕ್ಕಾಗಲ್ಲ ನೋಡಿ. ಬೆಳಗ್ಗೆ ಹೊತ್ತು ಒಂದು ಅರ್ಧ ಗಂಟೆ ಅದು ಬಾಡಿ ಮೇಲೆ ಸ್ಟೇ ಆಗಲಿ, ಚೆನ್ನಾಗಿ ಮಸಾಜ್ ಕೊಡಿ. ಆಮೇಲೆ ಸ್ನಾನ ಮಾಡಿಬಿಟ್ಟು ನೀವು ಇದು ಮಾಡ್ಬೋದು. ಸಂಜೆ ಬಂದು ಹಚ್ಕೊಂಡು ಮಲ್ಗೋಕೆ ಮುಂಚೆ ವಾಶ್ ಮಾಡ್ಬೋದು. ಸೊ ಈ ಅದ್ಭುತವಾದ ಕ್ರೀಮ್ನ ಯಾವ ರೀತಿ ಮಾಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್, ನಿಮ್ಗೆ ಏನಾದ್ರು ಕ್ಯೂರಿಯಸ್ ಇದ್ದರೆ ಅದನ್ನು ಹಾಕಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಈಗ ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರು. Thank you so much ma'am. ಕೆಲವ್ರಿಗೆ ನಂಬರ್ಸ್ ಕೊಟ್ಟಿದ್ದೀನಿ. ಆಮೇಲೆ ಯಾರ್ಯಾರು ಪ್ರಾಡಕ್ಟ್ಸ್ ತೊಗೊಂಡು ಯೂಸ್ ಮಾಡ್ತಿದ್ರು ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ Hema Nagaraj ಯಾವಾಗಲೂ ಕಾಯ್ತಿರ್ತಾಳೆ ಅಂತ ಹೇಳ್ತಾ ಹೋಗಲ್ಲ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಹಂಗೆ ವೀಡಿಯೋನ ಎಂಡ್ ಮಾಡ್ತೀನಿ. Thank you for watching.
Friends, ಇಲ್ಲೊಂದು 6ರಿಂದ 7 ಸ್ಟ್ಯಾಂಡ್ಸು ಕೇಸರ್ ತೊಗೊಂಡಿದ್ದೀನಿ. ಒಂದು ಪ್ಲೇನ್ ಪೇಪರ್ ತೊಗೊಳ್ಳಿ, ಅದಕ್ಕೆ ಈ ಕೇಸರನ್ನ ಇಟ್ಬಿಟ್ಟು ಇದನ್ನು ಇಂಡೈರೆಕ್ಟಾಗಿ ಹೀಟ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಹೀಟ್ ಮಾಡ್ತಿದ್ದೀನಿ ಅಂತ ಒಂದು ಸಲ ನೋಡಿ ಬನ್ನಿ. ನಾನು ಇದನ್ನು ಯಾವಾಗಲೂ ವಾರಕ್ಕೆ 3ರಿಂದ 4 ದಿನ ಈ ಥರ ಮಾಡ್ಕೊಳ್ತೀನಿ. ನಮ್ಮ ಸ್ಕಿನ್ ಟೆಕ್ಸ್ಚರು ಅಷ್ಟೇ ಬೆಳ್ಳಕ್ಕಾಗೋದ್ರ ಜೊತೆ ಗ್ಲೋಯಿಂಗು, ಶೈನಿಂಗು, ಪಿಗ್ಮೆಂಟೇಷನು, ಸ್ಪಾಟ್ಸು ಯಾವುದು ಇಲ್ಲದೆ ಫ್ಲಾಲೆಸ್ ಸ್ಕಿನ್ ಬರುತ್ತೆ. ಈಗಾಗಲೇ ನಾನು ತವಾನ 5 ನಿಮಿಷ ಪ್ರೀ ಹೀಟ್ ಮಾಡಿದ್ದೀನಿ ನೋಡಿ. 5 ನಿಮಿಷ ಪ್ರೀ ಹೀಟ್ ಮಾಡಿ ನಿಮ್ಮ ಎದುರಿಗೆ ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತವಾ ಬಿಸಿ ಇದೆ, ಸ್ಟವ್ ಆಫ್ ಆಗಿದೆ. ಈಗ ನಾನು ಈ ಪೇಪರ್ನ ಇಡ್ತಿದ್ದೀನಿ, ಮಧ್ಯ ಕೇಸರಿ ದಳಗಳನ್ನ ಹಾಕಿದ್ದೀನಿ. ಓಕೆನಾ? ಲಯನ್ಸ್ ಅವ್ರ ಕೇಸರಿ. ನಾನು ಯಾವುದು ಕೇಸರಿನ ಪ್ರಮೋಷನ್ ಮಾಡ್ತಿಲ್ಲ, ನಿಮ್ಗೆ ಯಾವ ಕೇಸರಿ ನಿಮ್ಮ ಮನೇಲಿದೆಯೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ನನಗಿದು ಬೆಸ್ಟ್ ಅನಿಸ್ತು, ರಿಸಲ್ಟ್ ಚೆನ್ನಾಗಿತ್ತು ಅಂತ ಹೇಳ್ತಿದ್ದೀನಿ ಅಷ್ಟೇ. ನಾನು ನನ್ನ ವೀಡಿಯೋಸಲ್ಲಿ ಯಾವ ಪ್ರಾಡಕ್ಟ್ಸ್ ತೋರಿಸಿದ್ರು ನಾನು ಯಾವ ಪ್ರಾಡಕ್ಟು ಪ್ರಮೋಷನ್ ಮಾಡಲ್ಲ ಫ್ರೆಂಡ್ಸ್. ಅದನ್ನು ನಾನು ಬಳಸಿ ನನಗದು 1000% ರಿಸಲ್ಟ್ ಕೊಟ್ಟಾಗ ಮಾತ್ರ ನಾನು ಹೇಳ್ತೀನಿ. ಯಾವುದೇ ಪ್ರಾಡಕ್ಟ್ ಪ್ರಮೋಷನ್ ಮಾಡಬೇಕಾದ್ರೆ ನಾನು ಡೆಫಿನೆಟಾಗಿ ಓಪನ್ ಅಪ್ ಮಾಡಿ ಹೇಳ್ತೀನಿ, ನಾನು ಯಾವ ಪ್ರಾಡಕ್ಟು ಪ್ರಮೋಷನ್ ಮಾಡ್ತಿಲ್ಲ. ಓಕೆನಾ? ಬನ್ನಿ, ಇದನ್ನು ನೋಡಿ ಈ ಥರ ಒಂದು 5 ನಿಮಿಷ ಅದನ್ನು ಇಂಡೈರೆಕ್ಟಾಗಿ ನಾನು ಹೀಟ್ ಮಾಡ್ಕೊಳ್ತಿದ್ದೀನಿ. ಯಾಕೆ ಅಂದರೆ ಅದು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಅಂತ ನೋಡಿ. ಈಗ ಇದನ್ನೊಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ರೋಸ್ ವಾಟ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ದಿನಾ ಮಾಡ್ಕೊಳ್ಬೋದು, ಬಟ್ ಸ್ವಲ್ಪ ಕೇಸರಿ ಹಾಕೋದ್ರಿಂದ ಹೀಟ್ ಇರುತ್ತೆ, ನೋಡ್ಕೊಳ್ಳಿ. ಸ್ವಲ್ಪ ಹಳ್ಳೆಣ್ಣೆ ಹಚ್ಕೊಳ್ಳೋದು ಆ ಥರ ಕಾಂಪನ್ಸೇಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ಕೇಸರಿ ಹೀಟ್ ಇದ್ದೇ ಇರುತ್ತೆ. ಈ ಥರ ಜಸ್ಟ್ 2 to 3 seconds watch ಮಾಡಿ. 2 to 3 ಸೆಕೆಂಡ್ಸಲ್ಲೇ ನಾನು ರೋಸ್ ವಾಟ್ರನ್ನ ಬಿಸಿ ಮಾಡೋಕ್ಕಾಗಲ್ಲ, ಅದಕ್ಕೆ ಕೇಸರಿನ ಬಿಸಿ ಮಾಡ್ಕೊಂಡಿರೋದು. ಅದು ಒಂದು 5 ನಿಮಿಷ ನೆನೆಯಲಿ. ಅಷ್ಟೊತ್ತಿಗೆ 4ರಿಂದ 5 ಬಾದಾಮಿ ತೊಗೊಂಡಿದ್ದೀನಿ. ಅದನ್ನು ನೆನೆ ಹಾಕ್ಕೊಂಡು ಸಿಪ್ಪೆ ತೆಗೆದು ಸಿಪ್ಪೆ ಹಾಕ್ಕೊಂಡು ಬೇಕಾದ್ರೂ ಮಾಡ್ಬೋದು. ನಾನು ಯೂಶ್ವಲಿ ಸಿಪ್ಪೆನ ಅವಾಯ್ಡ್ ಮಾಡ್ತೀನಿ ಫೇಸ್ಗೆ. ತಿನ್ನೋಕ್ಕೆ ಅಂದರೆ ಸಿಪ್ಪೆ ಹಾಕ್ಕೊಳ್ಳೋಣ. ಅದಕ್ಕೊಂದು ಅರ್ಧ ಚಮಚ ಹಾಲು ಹಾಕ್ಕೊಳ್ತಿದ್ದೀನಿ. ಹಾಲು ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ಮಲ್ಬಟ್ಟೆ, ಕರ್ಚೀಫು, ಒಂದು ಫಿಲ್ಟ್ರಲ್ಲೋ ನನಗೆ ತಿನ್ನ ಶ್ರೀಗಂಧದ ಥರ ಪೇಸ್ಟ್ ಬೇಕು. ಓಕೆನಾ? ಈಗ ಎಷ್ಟು ಬೇಕೋ ಅಷ್ಟು ಕ್ರೀಮ್ನ ಮಾಡ್ಕೊಳ್ತಿದ್ದೀನಿ. ಇದು ನಮ್ಮ ಅಮ್ಮನಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಸೊ ವಯಸ್ಸಾದರೂ ಅಷ್ಟೇ ಕೈ ಕಾಲಿಗೆಲ್ಲ ಅಪ್ಲೈ ಮಾಡ್ಬೋದು, ಏನೂ ಆಗಲ್ಲ. ಮುಖಕ್ಕೂ ಅಪ್ಲೈ ಮಾಡ್ಕೊಳ್ಳೋದು ಒಳ್ಳೆ ಮಾಯ್ಶ್ಚರೈಸರ್ ಅಲ್ವಾ. ಬಾದಾಮಿ ಹಾಲು ಯಾರಿಗೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಕೇಸರಿ, ರೋಸ್ ವಾಟ್ರು, ಗ್ಲಿಸರಿನ್ ಏನಾರು ಸೈಡ್ ಎಫೆಕ್ಟ್ ಆದರೆ, aloe vera gel side effect ಆದರೆ ಅವಾಯ್ಡ್ ಮಾಡಿ, ಮಿಕ್ಕಿದೆಲ್ಲ ಹಾಕ್ಕೊಳ್ಳಿ. ಓಕೆನಾ? ಬಾದಾಮಿ ಕೇಸರಿನೇ ಸಾಕು ನಮಗೆ, ಮಿಕ್ಕಿದ್ದು ಯಾವುದೂ ಬೇಡ ಇದರಲ್ಲಿ ಅಲ್ವಾ. ಸೊ ಹಾಲೇನಿದೆಯೋ ಅದನ್ನು ಹಾಕ್ಕೊಂಡು ಮಿಕ್ಕಿದ್ದು ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈಗ ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ನಾನು ಯಾವಾಗಲೂ ನಮ್ಮ ಸ್ಕಿನ್ನು ಸಾಫ್ಟ್ ಸಪಲ್ ಆಗುತ್ತೆ. ಮತ್ತು ಅದಕ್ಕೆ ರೋಸ್ ವಾಟ್ರಲ್ಲೇ ನೆನೆ ಹಾಕಿದ್ದೀವಿ. ಮತ್ತು ಈಗ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಯಾರಾದರೂ ಅಲೋವೆರಾ ಜೆಲ್ಗೆ ಏನಂದರೆ ಆಗಲ್ಲ ಅವ್ರಿಗೆ ಅಂತ ಅಂದಾಗ ಅವರು ಅದನ್ನು ಬಿಟ್ಟುಬಿಟ್ಟು ನೆಕ್ಸ್ಟ್ ಪದಾರ್ಥಗಳನ್ನ ಹಾಕ್ಕೊಳ್ಬೋದು. ಓಕೆನಾ? ಇನ್ನೊಂಚೂರು ರೋಸ್ ವಾಟ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಕಲರ್ ಯಾವ ರೀತಿ ಇದೆ ಅಂತ. ಅದಕ್ಕೆ ನಾನು ಹೇಳಿದ್ದು ಬಾದಾಮಿ ಹಾಲಾಗಲಿ ಕೇಸರಿ ಆಗಲಿ ಒಳ್ಳೆ ಅದ್ಭುತವಾದ ಇದು. ನಮ್ಮ ನೋಡಿ ಲಯನ್ ಸ್ಯಾಫ್ರನ್ ಇದೆ. ನಾನು ಯಾರೋ ಕೇಳ್ತಾಯಿದ್ರು ಮೇಡಮ್ ಇನ್ನೊಂದು ಸಲ ತೋರಿಸಿ ಅಂತ. ಲಯನ್ ಸ್ಯಾಫ್ರನ್ ಅಂತಲೇ ಟೈಪ್ ಮಾಡಿ ನಿಮಗೆ ಅಮೆಜಾನ್ನಲ್ಲಿ. ನಾನು ಹಿಂಗೆ ರ್ಯಾಂಡಮಾಗಿ ತಗೊಳ್ಬೇಕಾದ್ರೆ ಸ್ಯಾಫ್ರನ್ನು ಓಕೆ, ಸುಮ್ಮನೆ ನೋಡಿದೆ ಅಮೆಜಾನ್ನಲ್ಲಿ. ಸೊ ಆವಾಗ ಎಷ್ಟು 410, 350ಕ್ಕೇನೋ ಆಫರ್ ಇತ್ತು ನೋಡಿ. ಒಂದು ಸಲ ಬೈ ಮಾಡಿ, ತುಂಬ ಚೆನ್ನಾಗಿದೆ. ಇದಕ್ಕೊಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ಹಾಕಿದ್ರೆ, ಯಾರೋ ಒಬ್ಬರು ಕೇಳ್ತಾಯಿದ್ರು ನನಗೆ ಪ್ಲಾಂಟ್ ಇದೆ ನಮ್ಮ ಮನೇಲಿ ಯೂಸ್ ಮಾಡ್ಬೋದು ಅಂತ. ಮ್ಯಾಮ್ ಯೂಸ್ ಮಾಡ್ಬೋದು. ಔಟರ್ ಗ್ರೀನ್ ಪಾರ್ಟೆಲ್ಲ ಚೆನ್ನಾಗಿ ತೆಗೆದು ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು ನೀವು ತಣ್ಣೀರಲ್ಲಿ, ಬಿಸಿನೀರಲ್ಲೆಲ್ಲ ತಣ್ಣೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಒಂದು 10 ನಿಮಿಷ ನೆನೆ ಹಾಕ್ಬಿಟ್ಟು ಅಲೋವೆರಾ ಜೆಲ್ ಆ ಸ್ಲೈಸಸ್ನ ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಇದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದುಬಿಡ್ತು. ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದ್ಭುತವಾದ ಕ್ರೀಮ್ ಇದು. ಓಕೆನಾ?
ನೋಡಿ, ಆ್ಯಸ್ ಯೂಶ್ವಲ್ ನೋ ಮೇಕಪ್. ನನ್ನ ಸ್ಕಿನ್ನು ನಿಮಗೆ ಗೊತ್ತಿದೆ, ಫಸ್ಟ್ ಡೇಗೂ ಈಗೂ ಎಷ್ಟು better and best. Back door open ಮಾಡಿದ್ದೀನಿ ಅಷ್ಟೇ, ಎಲ್ಲೂ ಲೈಟ್ ಹಾಕಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಬನ್ನಿ, ಈ ಅದ್ಭುತವಾದ ಕ್ರೀಮ್ನ ಆ್ಯಕ್ಚುಲಿ ನಾನು ಸ್ವಲ್ಪ ಕ್ರೀಮ್ನ ಜಾಸ್ತಿ ಮಾಡಿದ್ದೀನಿ, ನಮ್ಮ ಅಮ್ಮನಿಗೂ ಕೊಡೋಣ ಅಂತ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಬೇಕಾದರೆ ಆ ಕೇಸರಿನ ನೀವು ಪೌಡ್ರು ಮಾಡೋಕೆ ಹಾಕ್ಕೊಳ್ಬೋದು. ನನಗದು ಇರಲಿ ಫೇಸಲ್ಲಿ ಅಂತ ಇಟ್ಟೆ. ಆ ಕೇಸರಿ ಎಲ್ಲ ಮುಖಕ್ಕೆ ಹಾಕೊಳ್ಳೋದ್ರಲ್ಲಿ ಏನು ಗ್ಲೋಯಿಂಗ್ ಇದೆ ಅಲ್ವಾ ನೋಡಿ. ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಕ್ರೀಮ್ ತೆಗೆದುಬಿಟ್ಟು ನೀವು ನಮ್ಮ ಕಸ್ತೂರಿ ಅರಿಶಿನ ಬರುತ್ತೆ ನೋಡಿ, ಅದನ್ನು ಹಚ್ಚಿ ಒಂದು 10 ನಿಮಿಷ ಇದ್ದು ವಾಶ್ ಮಾಡ್ಬೋದು. ಅದು ಹಚ್ಚಿದ ಮೇಲೆ ಹೊರಗಡೆ ಎಲ್ಲೂ ಹೋಗಬೇಡಿ. ನೋಡಿ, ನಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ. ಅದಿನ್ನೂ ಆಗಲಿ, ನಾನಿನ್ನೂ ಒಂದು 2 ಸೆಕೆಂಡ್ ಆಗಿದೆ ಅಷ್ಟೇ ಅದಿಟ್ಟು. ಸೊ 2 ಸೆಕೆಂಡಲ್ಲೇ ಇಷ್ಟು ಬ್ರೈಟ್ ಆಗುತ್ತೆ ನಿಮ್ಮ ಸ್ಕಿನ್ನು. ಸೊ ಅದು ಸಬ್ಸಿಡೈಸ್ ಆಗಲಿ ಅಲ್ಲಿ ಅಲ್ವಾ, ಒಂದು 8 ನಿಮಿಷ ಇರಲಿ. ಆ್ಯಕ್ಚುಲಿ ನಾನು 1 ಅವರ್ 2 ಅವರ್ಸ್ ಬಿಟ್ಬಿಡ್ತೀನಿ ಮುಖದಲ್ಲಿ ಆ ಥರನೇ. ಬಟ್ ನಿಮಗೆ ವೀಡಿಯೋ ತೋರಿಸ್ಬೇಕು ಅಂತ ನಾನು ಇಟ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಗ್ಲೋ ನೋಡಿದ್ರಿ ಎಲ್ಲ. ಸೊ ಇದು ಎಷ್ಟೊತ್ತಿರುತ್ತೋ ಅಷ್ಟು ಬೆನಿಫಿಟ್ ನಮ್ಮ ಸ್ಕಿನ್ಗಿದೆ ನೋಡಿ.
ಸೊ ಇಮಿಡಿಯೇಟ್ ಗ್ಲೋ ನೀವು ನೋಡ್ಬೋದು. ಕತ್ತು ಎಲ್ಲದಕ್ಕೂ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಒಂದು 8 ಮಿನಿಟ್ಸ್ ಆಗಲಿ ಫ್ರೆಂಡ್ಸ್, ಆಮೇಲೆ ನಾನು ಇದನ್ನು ನೀಟಾಗಿ ವೈಪ್ ಮಾಡಿ ತೋರಿಸ್ತೇನೆ. ಆ್ಯಕ್ಚುಲಿ ನನಗೆ ತೆಗಿಯೋಕ್ಕೆ ಇಷ್ಟ ಇಲ್ಲ, 1 ಅವರ್ ಇರಲಿ ಮುಖದಲ್ಲಿ ಅಂತ ನನಗೆ, ಬಟ್ ವೀಡಿಯೋ ಮಾಡಬೇಕಲ್ಲ ಅಂತ ಒಂದೇ ಉದ್ದೇಶ ಅಷ್ಟೇ. ಗ್ಲಿಸರಿನ್ ಹಾಕಿದ್ದೀವಿ, ಅದು ಡ್ರೈ ಆಗಲ್ಲ. ನೋಡಿ ನೋಡಿ ಫ್ರೆಂಡ್ಸ್, ನೀಟಾಗಿ ತೆಗಿತಾ ಇದ್ದೀನಿ ಆ ಕ್ರೀಮ್ನ. ಜಸ್ಟ್ ನಾನು 8 ಮಿನಿಟ್ಸ್ ಇದೆ, not even 8 minutes. ಮತ್ತು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ ನಾನು. ವೀಡಿಯೋ ಮಾಡಬೇಕಲ್ಲ ಅಂತ ಅಷ್ಟೇ ತೆಗೆದೆ, ಇಲ್ಲಾಂದರೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಇಡ್ತೀನಿ ಮುಖದಲ್ಲಿ. ನೋಡಿ, ಸೊ ಫೇಸ್ ಏನು ವಾಶ್ ಮಾಡೋದು ಬೇಡ, ಅದನ್ನು ಹಾಗೆ ಬಿಟ್ಬೇಡ, ಅದು ಹಂಗೆ ಡ್ರೈ ಆಗಲಿ, ಏನೂ ತೊಂದರೆ ಇಲ್ಲ. ಎಲ್ಲೂ ಯೆಲ್ಲೋ ಕಲರ್ ಆಗಲ್ಲ ಫೇಸು. ಸುಮಾರಷ್ಟು ಜನಕ್ಕೆ ಡೌಟ್ ಬಂದುಬಿಡುತ್ತೆ ಎಲ್ಲೋ ಆಗುತ್ತಾ ಹೇಮ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತೆ ಇದು ರಿಪೀಟೆಡ್ ನಾನು ಹಾಕ್ಕೊಳ್ತೀನಿ, ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಇಡ್ತೀನಿ. ನೋಡಿ, ಬರೀ ಒಂದು 5-6 ನಿಮಿಷಕ್ಕೆ ಇಷ್ಟೊತ್ತಾಗೋಗಿದೆ ಕಲರು. ಇನ್ನು ಹಾಫ್ ಆನ್ ಅವರ್ ಇಟ್ಟರೆ ಹೆಂಗಿರುತ್ತೆ ಅಲ್ವಾ? ನೋಡಿ, ಬರೀ ಒಂದು 8 ಮಿನಿಟ್ಸ್ಗೆ ಇಷ್ಟು ಒಳ್ಳೆ ಕಲರ್ ಬಂದಿದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಎಲ್ಲೂ ಮುಖ ತೊಳೆಯಲ್ಲ, ಯಾಕಂದರೆ let it dry, ಅದೇನಿದೆಯೋ ಮಾಯಿಶ್ಚರೈಸರ್ ಹಂಗೆ ಎಳ್ಕೊಳ್ಳಿ ಅದನ್ನು ಅಂತ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಒಂದು ಅದ್ಭುತ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಹೋಗ್ಬಿಟ್ಟು thank you for watching.